ಕನ್ನಡ ಪ್ರಥಮ ಭಾಷೆ ಐದನೇ ತರಗತಿ ಪಠ್ಯಾಧಾರಿತ ಮೌಲ್ಯಾಂಕನ ಸಾಮಗ್ರಿ ಅಥವಾ ಎಲ್ ಬಿ ಎ. ಪದ್ಯಭಾಗ ಮೂರು, ವಚನಗಳು, ಪ್ರಶ್ನೆ ಮತ್ತು ಉತ್ತರಗಳು. ಮುಖ್ಯ ಪ್ರಶ್ನೆ ಒಂದು, ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಬಿಟ್ಟ ಸ್ಥಳವನ್ನು ಪೂರ್ಣಗೊಳಿಸು. ಒಂದು, ನಮ್ಮ ಕೂಡಲ ಸಂಗಮ ದೇವನೆಲೆಸುವ ಪರಿ ಈ ಅಂಕಿತನಾಮ ಈ ವಚನಗಾರರದ್ದು. ಆಯ್ಕೆಗಳು ಅಂಬಿಗರ ಚೌಡಯ್ಯ, ಸರ್ವಜ್ಞ, ಬಸವಣ್ಣ, ಜೇಡರ ದಾಸಿಮಯ್ಯ. ಸರಿಯಾದ ಆಯ್ಕೆ ಮೂರು, ಬಸವಣ್ಣ. ಎರಡು, ಬಡತನಕ್ಕೆ ಇದರ ಚಿಂತೆ. ಆಯ್ಕೆಗಳು ಉಂಬುವ, ಉಡುವ, ಇಡುವ, ಬದುಕಿನ. ಸರಿಯಾದ ಆಯ್ಕೆ ಒಂದು, ಉಂಬುವ. ಮೂರು, ಕನ್ನಡದ ಮೊದಲ ಕವಿಯಿತ್ರಿ ಎನಿಸಿಕೊಂಡವರು. ಆಯ್ಕೆಗಳು ಆಯ್ದಕ್ಕಿ ಲಕ್ಷ್ಮಮ್ಮ, ಅಕ್ಕ ಮಹಾದೇವಿ, ಅಕ್ಕಮ್ಮ, ರೇವವ್ವ. ಸರಿಯಾದ ಆಯ್ಕೆ ಎರಡು, ಅಕ್ಕ ಮಹಾದೇವಿ. ನಾಲ್ಕು, ನಡೆಯಿಲ್ಲದ ನುಡಿ ಇದಕ್ಕೆ ಆನೆ. ಆಯ್ಕೆಗಳು ಅನ್ನ, ಶೃಂಗಾರ, ಭಕ್ತಿ, ಅರಿವೆಗೆ. ಸರಿಯಾದ ಆಯ್ಕೆ ನಾಲ್ಕು, ಅರಿವೆಗೆ. ಐದು, ಗರ್ಭ ಪದದ ಅರ್ಥ ಇದಾಗಿದೆ. ಆಯ್ಕೆಗಳು ಸೊಕ್ಕು, ಸುಳ್ಳು, ರೀತಿ, ಆನೆ. ಸರಿಯಾದ ಆಯ್ಕೆ ಒಂದು, ಸೊಕ್ಕು. ಆರು, ಆಡು ಪ್ಲಸ್ ಇಸು ಇದನ್ನು ಕೂಡಿಸಿ ಬರೆಯುವಾಗ ಹಾಡಿಸು, ಆಡಿಸು, ಹಾಡಿಸುವ, ಆಡಿಸು. ಸರಿಯಾದ ಆಯ್ಕೆ ಎರಡು, ಆಡಿಸು. ಏಳು, ಬಹಿರಂಗ ಸುದ್ದಿಗಿಂತ ಈ ಸುದ್ದಿ ಬಹಳ ಮುಖ್ಯ. ಆಯ್ಕೆಗಳು ಮನಸ್ಸಿನ, ಹೊರಗಿನ, ಆತ್ಮದ, ಅಂತರಂಗ. ಸರಿಯಾದ ಆಯ್ಕೆ ನಾಲ್ಕು, ಅಂತರಂಗ. ಎಂಟು, ಎರಡು ಅಕ್ಷರಗಳು ಯಾವ ಕಾಲ ವಿಳಂಬ ಇಲ್ಲದೆ ಪರಸ್ಪರ ಸೇರುವುದನ್ನು ಹೀಗೆ ಹೇಳುವರು. ಆಯ್ಕೆಗಳು ಬಂದಿ, ಸಂಧಿ, ಸಮಾಸ, ವಚನ. ಸರಿಯಾದ ಆಯ್ಕೆ ಎರಡು, ಸಂಧಿ. ಒಂಬತ್ತು, ಉಂಬುವ ಶಬ್ದದ ಗ್ರಾಂಥಿಕ ರೂಪ ಇದಾಗಿದೆ. ಆಯ್ಕೆಗಳು ಊದುವ, ಉಳುವ, ಉಣ್ಣುವ, ಉಡುವುದು. ಸರಿಯಾದ ಆಯ್ಕೆ ಮೂರು, ಉಣ್ಣುವ. ಹತ್ತು, ಆಯ್ದಕ್ಕಿ ಲಕ್ಷ್ಮಮ್ಮನವರ ಅಂಕಿತನಾಮ ಇದಾಗಿದೆ. ಆಯ್ಕೆಗಳು ಗುಹೇಶ್ವರ, ಶರಣೇಶ್ವರ, ಚನ್ನಮಲ್ಲಿಕಾರ್ಜುನ, ಅಮರೇಶ್ವರ. ಸರಿಯಾದ ಆಯ್ಕೆ ನಾಲ್ಕು, ಅಮರೇಶ್ವರ. ಹನ್ನೊಂದು, ದೇವರಿಗೆ ಈ ಪದವನ್ನು ಬಿಡಿಸಿ ಬರೆದಾಗ ಹೀಗಾಗುತ್ತದೆ. ಆಯ್ಕೆಗಳು ದೇವರು ಪ್ಲಸ್ ಇಗೆ, ದೇವರ ಪ್ಲಸ್ ಇಗೆ, ದೇವರಿನ ಪ್ಲಸ್ ಇಗೆ, ದೇವರನ್ನು ಪ್ಲಸ್ ಇಗೆ. ಸರಿಯಾದ ಆಯ್ಕೆ ಒಂದು, ದೇವರು ಪ್ಲಸ್ ಇಗೆ. ಹನ್ನೆರಡು, ಬದುಕಾದರೆ ಕೇಡಿನ ಚಿಂತೆ, ಕೇಡಾದರೆ ಇದರ ಚಿಂತೆ. ಆಯ್ಕೆಗಳು ಉಡುವ, ಎಂಡಿರ, ಮರಣ, ಬದುಕಿನ. ಸರಿಯಾದ ಆಯ್ಕೆ ಮೂರು, ಮರಣ.
ಮುಖ್ಯ ಪ್ರಶ್ನೆ ಎರಡು, ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರ ಬರೆ. ಪ್ರಶ್ನೆ ಹದಿಮೂರು, ಬಸವಣ್ಣನವರ ಜನ್ಮಸ್ಥಳ ಯಾವುದು? ಉತ್ತರ, ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ. ಪ್ರಶ್ನೆ ಹದಿನಾಲ್ಕು, ಸಮಾಧಾನಿಯಾಗಿರುವುದು ಹೇಗೆ? ಉತ್ತರ, ಮನದಲ್ಲಿ ಕೋಪವನ್ನು ಮಾಡಿಕೊಳ್ಳದಿದ್ದಲ್ಲಿ ಸಮಾಧಾನವಾಗಿರಬಹುದು. ಪ್ರಶ್ನೆ ಹದಿನೈದು, ಸೇವೆಯನ್ನು ಮಹಾದಂಡ ನಾಯಕರಾಗಿ ಸಲ್ಲಿಸಿದರೆ ಈ ವಾಕ್ಯವನ್ನು ಸರಿಯಾದ ಕ್ರಮದಲ್ಲಿ ಬರೆ. ಉತ್ತರ, ಮಹಾದಂಡ ನಾಯಕರಾಗಿ ಸೇವೆಯನ್ನು ಸಲ್ಲಿಸಿದರೆ. ಪ್ರಶ್ನೆ ಹದಿನಾರು, ಹಳಿ ಪದದ ಅರ್ಥವೇನು? ಉತ್ತರ, ಹಳಿ ಪದದ ಅರ್ಥ ನಿಂದಿಸು ಅಥವಾ ದೂಷಿಸು. ಮುಖ್ಯ ಪ್ರಶ್ನೆ ಮೂರು, ಈ ಕೆಳಗಿನ ವಚನ ಭಾಗವನ್ನು ಪೂರ್ಣಗೊಳಿಸು. ಹದಿನೇಳು, ಬಡತನಕ್ಕೆ ಉಂಬುವ ಚಿಂತೆ, ಉಣಲಾದರೆ ಉಡುವ ಚಿಂತೆ, ಉಡಲಾದರೆ ಇಡುವ ಚಿಂತೆ, ಇಡಲಾದರೆ ಎಂಡರ ಚಿಂತೆ, ಎಂಡಿರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಕೇಡಾದರೆ ಮರಣದ ಚಿಂತೆ. ಇಂತಿ ಹಲವು ಚಿಂತೆಗಳಲ್ಲಿ ಇಪ್ಪವರನ್ನು ಕಂಡೆನು, ಶಿವನ ಚಿಂತೆಯಲ್ಲಿದ್ದವರೊಬ್ಬರನ್ನು ಕಾಣೆನೆಂದಾದ ನಮ್ಮ ಅಂಬಿಗರ ಚೌಡಯ್ಯ ನಿಜ ಶರಣ. ಮುಖ್ಯ ಪ್ರಶ್ನೆ ನಾಲ್ಕು, ಕೆಳಗಿನ ಪ್ರಶ್ನೆಗಳಿಗೆ ಎರಡು ವಾಕ್ಯಗಳಲ್ಲಿ ಉತ್ತರ ಬರೆ. ಪ್ರಶ್ನೆ ಹದಿನೆಂಟು, ಸಂಧಿ ಎಂದರೇನು? ಒಂದು ಉದಾಹರಣೆ ಕೊಡಿ. ಉತ್ತರ, ಎರಡು ಅಕ್ಷರಗಳು ಯಾವುದೇ ಕಾಲ ವಿಳಂಬ ಇಲ್ಲದೆ ಪರಸ್ಪರ ಸೇರುವುದಕ್ಕೆ ಸಂಧಿ ಎನ್ನುವರು. ಉದಾಹರಣೆಗೆ ಅಂಗಡಿ ಪ್ಲಸ್ ಇಂದ ಅಂಗಡಿಯಿಂದ. ಪ್ರಶ್ನೆ ಹತ್ತೊಂಬತ್ತು, ದೃಢವಿಲ್ಲದ ಭಕ್ತಿ ಒಡೆದ ಕುಂಭದಲ್ಲಿ ಸುಜಲವನ್ನು ತುಂಬಿದಂತೆ ಈ ವಾಕ್ಯದ ಭಾವಾರ್ಥ ಬರೆ. ಉತ್ತರ, ದೇವರಲ್ಲಿ ಸರಿಯಾದ ಭಕ್ತಿ ಇಲ್ಲದಿದ್ದಲ್ಲಿ ಅಥವಾ ನಾವು ಮಾಡುವ ಯಾವುದೇ ಕೆಲಸದಲ್ಲಿ ಗಟ್ಟಿತನ ಅಥವಾ ದೃಢತೆ ಇಲ್ಲದಿದ್ದಲ್ಲಿ ನಾವು ಮಾಡುವ ಎಲ್ಲ ಕೆಲಸಗಳು ಯಾವುದೇ ರೀತಿಯ ಯಶಸ್ಸನ್ನು ಕಾಣುವುದಿಲ್ಲ. ಹಾಗೆಯೇ ದೇವರಲ್ಲಿ ನಂಬಿಕೆ ಇಲ್ಲದೆ ದೇವರನ್ನು ಪೂಜಿಸುವುದು ಒಡೆದ ಮಡಿಕೆಯಲ್ಲಿ ಅಮೃತವನ್ನು ತುಂಬಿದಂತೆ ಯಾವುದೇ ಪ್ರಯೋಜನವಾಗುವುದಿಲ್ಲ. ಪ್ರಶ್ನೆ ಇಪ್ಪತ್ತು, ಮನುಷ್ಯನಿಗಿರುವ ವಿವಿಧ ಪ್ರಕಾರದ ಚಿಂತೆಗಳ್ಯಾವುವು? ಉತ್ತರ, ಮನುಷ್ಯನಲ್ಲಿ ಬದುಕುವ, ಹಣವನ್ನು ಗಳಿಸಬೇಕೆನ್ನುವ, ಎಲ್ಲವನ್ನೂ ಪಡೆಯುವ, ಉಣ್ಣುವ, ಉಡುವ ಚಿಂತೆಗಳಿವೆ. ಹಾಗೆಯೇ ಮದುವೆ ಮಾಡಿಕೊಳ್ಳುವ, ಹೆಂಡತಿಯನ್ನು ಮಕ್ಕಳನ್ನು ಪಡೆಯುವ ಚಿಂತೆಯೂ ಕೂಡ ಇದೆ. ಜೊತೆಗೆ ಬದುಕಿನಲ್ಲಿ ಏನಾದರೂ ಕೇಡು ಉಂಟಾದಲ್ಲಿ ಮರಣವನ್ನು ಪಡೆಯುವ ಚಿಂತೆ, ಹೀಗೆ ಹಲವು ಚಿಂತೆಗಳು ಮನುಷ್ಯನಲ್ಲಿದೆ. ಮುಖ್ಯ ಪ್ರಶ್ನೆ ಐದು, ಕೆಳಗಿನ ಪ್ರಶ್ನೆಗಳಿಗೆ ಮೂರು ಅಥವಾ ನಾಲ್ಕು ವಾಕ್ಯಗಳಲ್ಲಿ ಉತ್ತರ ಬರೆ. ಪ್ರಶ್ನೆ ಇಪ್ಪತ್ತೊಂದು, ಬಸವಣ್ಣನ ಪ್ರಕಾರ ಅಂತರಂಗ ಶುದ್ಧಿ ಮತ್ತು ಬಹಿರಂಗ ಶುದ್ಧಿಯನ್ನು ಹೊಂದುವುದು ಹೇಗೆ? ಉತ್ತರ, ಬಸವಣ್ಣನವರು ತಮ್ಮ ವಚನದಲ್ಲಿ ಈ ರೀತಿಯಾಗಿ ಅಂತರಂಗ ಶುದ್ಧಿ ಮತ್ತು ಬಹಿರಂಗ ಶುದ್ಧಿಗಳ ಬಗ್ಗೆ ತಿಳಿಸಿಕೊಟ್ಟಿದ್ದಾರೆ. ಮನುಷ್ಯನಲ್ಲಿ ಕಳ್ಳತನದ ಭಾವನೆ, ಕೊಲ್ಲುವ, ಸುಳ್ಳನ್ನು ಹೇಳುವ, ಕೋಪಗೊಳ್ಳುವ, ಬೇರೆಯವರಲ್ಲಿ ಅಸಹ್ಯ ಪಡುವ ಗುಣಗಳು ಹಾಗೂ ತನ್ನನ್ನು ತಾನು ಬಣ್ಣಿಸಿಕೊಳ್ಳುವ, ಬೇರೆಯವರನ್ನು ನಿಂದಿಸುವ ಗುಣಗಳನ್ನು ತೊರೆದಲ್ಲಿ ಅಂತರಂಗ ಶುದ್ಧಿಯಿಂದ ತಮ್ಮ ಜೀವನವನ್ನು ಸಾರ್ಥಕ ಪಡೆದುಕೊಳ್ಳಬಹುದು ಎಂದು ತಿಳಿಸಿಕೊಟ್ಟಿದ್ದಾರೆ. ಪ್ರಶ್ನೆ ಇಪ್ಪತ್ತೆರಡು, ಹೊಗಳಿಕೆಗೆ ಹಿಗ್ಗಬಾರದು, ತೆಗಳಿಕೆಗೆ ಕುಗ್ಗಬಾರದು ಈ ಗಾದೆ ಮಾತನ್ನು ವಿಸ್ತರಿಸಿ ಬರೆ. ಗಾದೆ ವಿಸ್ತರಣೆ. ಈ ಗಾದೆಯು ನಮ್ಮ ಜೀವನದಲ್ಲಿ ಸಮತೋಲನವನ್ನು ಕಾಯ್ದುಕೊಳ್ಳುವುದರ ಬಗ್ಗೆ ಹೇಳುತ್ತದೆ. ಈ ಗಾದೆಯು ಯಾರಾದರೂ ನಮ್ಮನ್ನು ಹೊಗಳಿದಾಗ ಸಂತೋಷಪಟ್ಟು ಅಹಂಕಾರ ಪಡಬಾರದು. ಅದೇ ರೀತಿ ಯಾರಾದರೂ ನಮ್ಮನ್ನು ತೆಗಳಿದಾಗ ನಾವು ದುಃಖಿತರಾಗಿ ಕುಗ್ಗಬಾರದು. ಪ್ರಶಂಸೆ ಮತ್ತು ಟೀಕೆ ಎರಡನ್ನೂ ಸಮಾನವಾಗಿ ಸ್ವೀಕರಿಸಲು ಕಲಿಸುತ್ತದೆ ಮತ್ತು ಹೊರಗಿನ ಅಭಿಪ್ರಾಯಗಳು ನಮ್ಮ ಆತ್ಮವಿಶ್ವಾಸ ಮತ್ತು ಮನಸ್ಸಿನ ಶಾಂತಿಯನ್ನು ಕದಡದಂತೆ ಎಚ್ಚರಿಸ ವಹಿಸಬೇಕು ಎಂದು ತಿಳಿಸುತ್ತದೆ. ಯಾವುದೇ ಪರಿಸ್ಥಿತಿಯಲ್ಲೂ ನಾವು ಸ್ಥಿರ ಮನಸ್ಸಿನಿಂದ ನಮ್ಮ ಕೆಲಸವನ್ನು ಮುಂದುವರಿಸಬೇಕು ಎಂಬುದೇ ಈ ಗಾದೆಯ ನೀತಿಯಾಗಿದೆ. ಮುಖ್ಯ ಪ್ರಶ್ನೆ ಆರು, ಕೆಳಗಿನ ಪ್ರಶ್ನೆಗಳಿಗೆ ವಿವರವಾಗಿ ಉತ್ತರ ಬರೆ. ಪ್ರಶ್ನೆ ಇಪ್ಪತ್ಮೂರು, ನೀನು ಓದಿ ಸಂಗ್ರಹಿಸಿರುವ ಯಾವುದಾದರೂ ಒಂದು ವಚನವನ್ನು ಬರೆ. ವಚನ: ಗರ್ವದಿಂದ ಮಾಡುವ ಭಕ್ತಿ ದ್ರವ್ಯದ ಕೇಡು, ನಡೆಯಿಲ್ಲದ ನುಡಿ ಅರಿವಿಗೆ ಹಾನಿ, ಕೊಡದೆ ತ್ಯಾಗಿ ಎನಿಸಿಕೊಂಬುದು ಮುಡಿಯಿಲ್ಲದ ಶೃಂಗಾರ, ದೃಢವಿಲ್ಲದ ಭಕ್ತಿ ಒಡೆದ ಕುಂಭದಲ್ಲಿ ಸುಜಲವ ತುಂಬಿದಂತೆ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗವ ಮುಟ್ಟದ ಭಕ್ತಿ. ಪ್ರಶ್ನೆ ಇಪ್ಪತ್ನಾಲ್ಕು, ಕೆಳಗೆ ಕೊಟ್ಟಿರುವ ವಚನಕಾರರಲ್ಲಿ ಒಬ್ಬರ ಬಗ್ಗೆ ಜೀವನ ಚರಿತ್ರೆ ಬರೆಯೆ. ಮೂರು, ಬಸವಣ್ಣ. ಬಸವಣ್ಣ ಬಸವಣ್ಣನವರ ಜೀವನ ಚರಿತ್ರೆ. ಶಿವಶರಣ ಬಸವಣ್ಣ ಅವರು ಸಾಮಾನ್ಯ ಶಕ ಸುಮಾರು ಹನ್ನೆರಡನೇ ಶತಮಾನದ ಪ್ರಸಿದ್ಧ ವಚನಕಾರರು ಮತ್ತು ಸಮಾಜ ಸುಧಾರಕರು. ಇವರು ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿಯಲ್ಲಿ ಜನಿಸಿದರು. ಇವರು ಕಳಚೂರಿ ವಂಶದ ಬಿಜ್ಜಳನ ಆಸ್ಥಾನದಲ್ಲಿ ಭಂಡಾರಿಯಾಗಿ ರಾಜ್ಯದ ಮಹಾದಂಡನಾಯಕರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಕೂಡಲ ಸಂಗಮದೇವ ಅಂಕಿತ ನಾಮದಿಂದ ರಚಿಸಿರುವ ಇವರ ಸಾವಿರಾರು ವಚನಗಳು ದೊರೆತಿವೆ.